ಐದನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ ಒಂದು ಪರಿವಿಡಿಯಲ್ಲಿ ಅಧ್ಯಾಯ ಒಂದರಲ್ಲಿ ಐದು ಅಂಕಿಗಳ ಸಂಖ್ಯೆಗಳು ಇದರ ಅಭ್ಯಾಸ ಚಟುವಟಿಕೆಗಳನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ನಾವು ಕಲಿಬೇಕಾಗಿರುವಂತಹ ಸಾಮರ್ಥ್ಯಗಳು ಯಾವ್ಯಾವಪ್ಪ ಅಂತಂದರೆ ಐದು ಅಂಕಿಗಳನ್ನು ಓದುವುದು, ಬರೆಯುವುದು, ಐದು ಅಂಕಿಯ ಸ್ಥಾನ ಬೆಲೆ, ಅವುಗಳ ವಿಸ್ತರಣಾ ರೂಪ, ಅವುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮ ಮತ್ತು ಅವುಗಳ ಸಮಾನ ಅಂತರವಿರುವಂತಹ ಸಂಖ್ಯೆಗಳನ್ನು ಬರೆಯುವಂಥದ್ದು. ಇಲ್ಲಿ ಪುನರಾವರ್ತಿತ ಅಭ್ಯಾಸಕ್ಕೆ ಬಂದರೆ ಇವುಗಳ ಸ್ಥಾನ ಬೆಲೆಯನ್ನು ಬರೆಯಬೇಕು. ಇಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕಿದೆ, ಇದು ಬಿಡಿ ಹತ್ತು ನೂರು ಸಾವಿರ. ಇದೇ ರೀತಿ ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯುವಂಥದ್ದು. ಇಲ್ಲಿ ಏಳು ಸಾವಿರ ಇದೆ, ಬಿಡಿ ಹತ್ತು ನೂರು ಸಾವಿರ. ಮೂರನೇ ಲೆಕ್ಕ ಒಂಬತ್ತು ಸಾವಿರದ ಎಂಟುನೂರ ಆರಿದೆ, ಬಿಡಿ ಹತ್ತು ನೂರು ಸಾವಿರ. ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತಿದೆ, ಬಿಡಿ ಹತ್ತು ನೂರು ಸಾವಿರ, ಅಂದರೆ ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತು. ಈ ರೀತಿ ನಾವು ಸ್ಥಾನ ಬೆಲೆಯನ್ನು ಹಾಕುವಂಥದ್ದು. ನೆಕ್ಸ್ಟು ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ ಇದನ್ನ ಒಂದು ಸಾವಿರದ ಏಳುನೂರ ಮೂವತ್ತೊಂಬತ್ತು, ಮೂರು ಸಾವಿರದ ಏಳು, ನಾಲ್ಕು ಸಾವಿರದ ಎಂಬತ್ತೆಂಟು, ಹನ್ನೊಂದು ಸಾವಿರದ ಒಂಬೈನೂರು ಈ ರೀತಿ ನೀವು ಪದಗಳ ರೂಪದಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೀರಿ ಅಂತ ಹೇಳಿದರೆ ಒಂಬತ್ತು ಒಂಬತ್ತು ಸಾವಿರದ ಮೂರು ನೂರ ಮೂರು ನೂರ ಹದಿನೈದು. ನೆಕ್ಸ್ಟ್ ಎರಡು ಸಾವಿರದ ಎರಡು ಸಾವಿರದ ನಾಲ್ಕು ನೂರು, ಏಳು ಸಾವಿರದ ಏಳು ಸಾವಿರದ ಮೂವತ್ತಾರು ಈ ರೀತಿ ಬರೆಯುವಂಥದ್ದು. ನೆಕ್ಸ್ಟು ಮೂರು ಅಂಕಿಯ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೊಂಬತ್ತು, ಅಂದರೆ ಒಂಬತ್ತು ಅನ್ನೋವು ಮೂರು ಬರ್ತವೆ. ಮೂರು ಅಂಕಿಯ ಚಿಕ್ಕ ಸಂಖ್ಯೆ ನೂರು. ನೆಕ್ಸ್ಟ್ ಎಣಿಸಿರು ಮೂರು ಕೂಡ ಮೂರು ಅಂಕಿ ಇತ್ತು, ಒಂದು ಎರಡು ಮೂರು. ನೆಕ್ಸ್ಟು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ, ನಾಲ್ಕು ಅಂಕಿ ಇರುವಂಥದ್ದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅತಿ ಚಿಕ್ಕ ಸಂಖ್ಯೆ ಒಂದು ಸಾವಿರ. ಎಣಿಸಿರು ಕೂಡ ನಾಲ್ಕು ಸಂಖ್ಯೆ ಇರಬೇಕು, ಅದು ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಆಗಿರಬೇಕು. ನೆಕ್ಸ್ಟ್ ಇವುಗಳಿಗೆ ದೊಡ್ಡದು ಮತ್ತು ಚಿಕ್ಕದು ಅಂತ ಹಾಕಿರುವಂಥದ್ದನ್ನು ನೀವು ನೋಡಬೇಕು ನೋಡಬೇಕು. ನೆಕ್ಸ್ಟ್ ಬಂದರೆ ಇವುಗಳಿಗೆ ದೊಡ್ಡ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಬರೆದಿರುವಂಥದ್ದು. ಇದು ದೊಡ್ಡ ಸಂಖ್ಯೆ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು, ಚಿಕ್ಕ ಸಂಖ್ಯೆ ಸಾವಿರದ ಇನ್ನೂರ ಮೂವತ್ತ್ನಾಲ್ಕು, ದೊಡ್ಡ ಸಂಖ್ಯೆ ಆರು ಸಾವಿರದ ಎಂಟುನೂರ ಮೂವತ್ತು, ಚಿಕ್ಕ ಸಂಖ್ಯೆ ಮೂರು ಸಾವಿರದ ಅರವತ್ತೆಂಟು. ಮೂರನೇ ಲೆಕ್ಕ ಏಳು ಸಾವಿರದ ಐನೂರ ನಲವತ್ತೆರಡು ದೊಡ್ಡ ಸಂಖ್ಯೆ, ಎರಡು ಸಾವಿರದ ನಾನ್ನೂರ ಐವತ್ತೇಳು ಚಿಕ್ಕ ಸಂಖ್ಯೆ. ನೆಕ್ಸ್ಟ್ ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ಏರಿಕೆ ಕ್ರಮ ಅಂತಂದರೆ ಈ ರೀತಿ ಹೋಗುವಂಥದ್ದು, ಅಂದರೆ ಚಿಕ್ಕದ್ರಿಂದ ದೊಡ್ಡದ ಕಡೆಗೆ ಹೋಗಿರುವಂಥದ್ದು. ಫಸ್ಟು ಚಿಕ್ಕದನ್ನು ಬರ್ಕೋಬೇಕು ಏರಿಕೆ ಕ್ರಮದಲ್ಲಿ. ಈ ರೀತಿ ನಾವು ಚಿಕ್ಕದ್ರಿಂದ ದೊಡ್ಡದ್ರ ಕಡೆಗೆ ಹೋಗಿರುವಂಥದ್ದನ್ನು ನೀವು ನೋಡ್ಬೋದು.
ನೆಕ್ಸ್ಟ್ ಬಂದರೆ ಇಳಿಕೆ ಕ್ರಮ, ಅಂದರೆ ಫಸ್ಟ್ ದೊಡ್ಡದನ್ನು ಬರ್ಕೋಬೇಕು. ಯಾವುದು ಅತಿ ಹೆಚ್ಚು ದೊಡ್ಡ ಸಂಖ್ಯೆ ಇರ್ತೈತೆ ಅದನ್ನು ನಾವು ಬರ್ಕಂತ ಈ ರೀತಿ ಇಳಿಕೆ ಕ್ರಮದಲ್ಲಿ ಹೋಗಬೇಕು, ಕಡಿಮೆ ಸಂಖ್ಯೆ ಕಡೆಗೆ ಹೋಗಬೇಕು. ಇದನ್ನು ನಾವು ಇಳಿಕೆ ಕ್ರಮ ಅಂತ ಕರಿತೀವಿ. ದೊಡ್ಡ ಸಂಖ್ಯೆಯನ್ನು ಮೊದಲು ಬರ್ಕೊಳೋದು ಇಳಿಕೆ ಕ್ರಮ, ಸಣ್ಣ ಸಂಖ್ಯೆಯನ್ನು ಮೊದಲು ಬರ್ಕೊಳೋದು ಏರಿಕೆ ಕ್ರಮ. ಈ ರೀತಿ ನಾವು ಇಲ್ಲಿ ನಿಮಗೆ ಬಿಡಿ ಹತ್ತು ಸ್ಥಾನಗಳು ಗೊತ್ತಾಗಲಿ ಅಂತೇಳಿ ಈ ರೀತಿ ಸಂಖ್ಯೆಗಳ ಕಲ್ಪನೆಯನ್ನು ಇಲ್ಲಿ ನಮಗೆ ಕಲ್ಪಿಸ್ಕೊಳ್ಳಿಕ್ಕೆ ನೋಡಿರಿ, ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ಕಲ್ಪನೆ, ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಒಂದು ಸಾವಿರ ಅಂತಕ್ಕಂಥದ್ದು. ಇವನ್ನ ಪದಗಳ ರೂಪದಲ್ಲಿ ಬರೆದಿರುವಂಥದ್ದು. ಇವನ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಇದನ್ನು ನೋಟ್ಸಿಗೂ ಕೂಡ ಹಚ್ಕೋಬೇಕಾಗತ್ತೆ. ಯಾಕೆಂದರೆ ಈ ರೀತಿ ಎಷ್ಟು ನೀವು ಯಾವ ರೀತಿ ಬರೀಬೇಕು ಅನ್ನೋದನ್ನು ನೋಡಿರಿ, ಇದು ಕಠಿಣವಾದ ಸಂಖ್ಯೆಯನ್ನು ಎಷ್ಟು ಸುಲಭವಾಗಿ ಬರೆದು ತೋರಿಸಿರುವಂಥದ್ದು, ಮತ್ತು ಕನಿಷ್ಠ ಗರಿಷ್ಠ ಸಂಖ್ಯೆಗಳನ್ನು ಆಕ್ಟಿವಿಟಿಗಳಲ್ಲಿ ತೋರಿಸಿರುವಂಥದ್ದು, ಇವನ್ನೆಲ್ಲವನ್ನು ಕೂಡ ನಾವು ನೋಡ್ಬೋದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸಕ್ಕೆ ನಾವು ಹೋಗೋಣ. ಅಭ್ಯಾಸ ಒಂದು ಪಾಯಿಂಟ್ ಒಂದು, ಸೂಕ್ತ ಸ್ಥಳಗಳಲ್ಲಿ ಅಲ್ಪ ವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವಂತಹ ಸಂಖ್ಯೆಯನ್ನು ಪದಗಳಲ್ಲಿ ಬರೆಯಿರಿ ಅಂತಂದರೆ ಮೂವತ್ತೆರಡು ಸಾವಿರದ ಇಪ್ಪತ್ತ ಅಂದರೆ ಎಂಟು ನೂರ ಮೂವತ್ತೆರಡು ಸಾವಿರದ ಎಂಟು ನೂರ ತೊಂಬತ್ತ ನಾಲ್ಕು. ನೆಕ್ಸ್ಟು ಹದಿನೆಂಟು ಸಾವಿರದ ನಾಲ್ಕು ನೂರ ಹದಿನೈದು. ನೆಕ್ಸ್ಟು ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತ ತೊಂಬತ್ತೊಂಬತ್ತು ಇಲ್ಲಿರುವಂಥದ್ದು. ಇಷ್ಟನ್ನು ಬರೆದ್ರೆ ಮುಗಿದೋಯ್ತು. ನೆಕ್ಸ್ಟು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ನಲವತ್ತೊಂದು ನಲವತ್ತೊಂದು ಅಲ್ಲ ಸಾರಿ ನಲವತ್ತೈದು ನಲವತ್ತೈದು ಆರು ನೂರ ಆರು ನೂರ ಹದಿನೆಂಟು. ನೆಕ್ಸ್ಟ್ ಎಂಬತ್ತೆರಡು ಎಂಬತ್ತೆರಡು ಸಾವಿರದ ಮೂರು ಮೂರನ್ನು ಬರೆದಿರುವಂಥದ್ದು. ಹದಿಮೂರು ಸಾವಿರದ ಹದಿಮೂರು ಸಾವಿರದ ಏಳು ನೂರ ಏಳು ನೂರ ಒಂಬತ್ತು ಒಂಬತ್ತನ್ನು ಬರೆದಿರುವಂಥದ್ದು. ತೊಂಬತ್ನಾಲ್ಕು ಸಾವಿರದ ತೊಂಬತ್ನಾಲ್ಕು ಸಾವಿರದ ಮೂರು ನೂರ ಮೂರು ನೂರ ಹದಿನಾಲ್ಕನ್ನು ಬರೆದಿರುವಂಥದ್ದು. ಇವುಗಳನ್ನು ವಿಸ್ತರಣಾ ರೂಪವನ್ನು ಕೇಳಿದರೆ ಇದು ಸಿಂಪಲ್ ಮೆಥಡ್ಡು. ಇದರ ಸ್ಥಾನ ಅಂದರೆ ಅದು ಹತ್ತು ಸಾವಿರ, ಸಾವಿರ, ನೂರು, ಹತ್ತು, ಬಿಡಿ, ಈ ರೀತಿ ನಾವು ವಿಸ್ತರಣಾ ರೂಪದಲ್ಲಿ ಬರ್ಕಂತ ಹೋಗಿರುವಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು.
ನೆಕ್ಸ್ಟ್ ಬಂದರೆ ವಿಸ್ತರಣಾ ರೂಪವನ್ನು ನಾವು ಸಂಖ್ಯಾ ರೂಪದಲ್ಲಿ ಬರೆದಿರುವಂಥದ್ದು. ಏಳು ಎರಡು ಎಂಟು ಮೂರು ಎಂಟು ಇವುಗಳನ್ನು ಇಲ್ಲಿ ಬರೆದಿರುವಂಥದ್ದು. ಅದೇ ರೀತಿ ನಾಲ್ಕು ಸೊನ್ನೆ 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 ಒಂದು ಬರೆದಿರುವಂಥದ್ದು. ಈ ರೀತಿ ನಾವು ವಿಸ್ತರಣಾ ರೂಪವನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಪುನರಾವರ್ತನೆಯಾಗಿ ಉಪಯೋಗಿಸದೆ ನೀವು ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯಲ್ಲಿ ಬರೆದಿರುವಂಥದ್ದು. ಅಂದರೆ ಫಸ್ಟ್ ಗರಿಷ್ಠ ಅಂತಂದರೆ ದೊಡ್ಡ ಸಂಖ್ಯೆಯನ್ನು, ಇದರಲ್ಲಿ ಒಂಬತ್ತು ದೊಡ್ಡ ಸಂಖ್ಯೆ ಅದನ್ನು ತಗೋಬೇಕು. ನೆಕ್ಸ್ಟ್ ಅದಕ್ಕಿಂತ ಚಿಕ್ಕ ಸಂಖ್ಯೆ ಏಳು, ಅದಕ್ಕಿಂತ ಚಿಕ್ಕ ಸಂಖ್ಯೆ ನಾಲ್ಕು, ಅದಕ್ಕಿಂತ ಚಿಕ್ಕ ಸಂಖ್ಯೆ ಮೂರು, ಅದಕ್ಕಿಂತ ಚಿಕ್ಕ ಸಂಖ್ಯೆ ಒಂದು. ಗರಿಷ್ಠ ಸಂಖ್ಯೆ ಅಂದರೆ ಗರಿಷ್ಠ ಸಂಖ್ಯೆಯನ್ನು ಮೊದಲು ಬರ್ಕೋಬೇಕು. ಕನಿಷ್ಠ ಸಂಖ್ಯೆ ಅಂದರೆ ಕನಿಷ್ಠ ಸಂಖ್ಯೆಯನ್ನು ಮೊದಲು ಬರ್ಬೇಕು. ಈ ಕನಿಷ್ಠ ಸಂಖ್ಯೆ ಅಂದರೆ ಒಂದು ಬರ್ಕೊಂತೀವಿ, ಆಮೇಲೆ ಒಂದಾದಮೇಲೆ ಎರಡು ಬರ್ಕೊಂತೀವಿ, ಆಮೇಲೆ ಅದಕ್ಕಿಂತ ದೊಡ್ಡ ಸಂಖ್ಯೆ ಐದು ಬರ್ಕೊಂತೀವಿ, ಅದಕ್ಕಿಂತ ದೊಡ್ಡ ಸಂಖ್ಯೆ ಆರು ಬರ್ಕೊಂತೀವಿ, ಅದಕ್ಕಿಂತ ದೊಡ್ಡ ಸಂಖ್ಯೆ ಎಂಟು ಬರ್ಕೊಂತೀವಿ. ಇದು ಕನಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆಯನ್ನು ಮೊದಲು ಬರ್ಕೊಳೋದು ಕನಿಷ್ಠ ಸಂಖ್ಯೆ. ಗರಿಷ್ಠ ಸಂಖ್ಯೆ ಅಂದರೆ ಹೆಚ್ಚು ದೊಡ್ಡ ಸಂಖ್ಯೆಯನ್ನು ಬರ್ಕೊತಿರೋದು ಹೆಚ್ಚು ಸಂಖ್ಯೆ. ಇವೆಲ್ಲ ನಿಮಗೆ ಗೊತ್ತಿದೆ. ಮುಮ್ಮುಖ ಹಿಮ್ಮುಖ ಇವೆಲ್ಲ ಬರೆಯೋದು ನೀವು ಸುಲಭವಾಗಿ ಬರೀತೀರ. ನೆಕ್ಸ್ಟ್ ಈ ಸಂಖ್ಯೆಗಳನ್ನು ಪೂರ್ಣಗೊಳಿಸು ಅಂತೇಳಿ ಇಲ್ಲೇನು ಮಾಡಿದ್ದಾರೆ ಅಂದರೆ ಈ ಮೂರನ್ನು ಚೇಂಜ್ ಮಾಡ್ತಾ ಹೋಗಿದ್ದಾರೆ. ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಏನಿದೆ ಇಲ್ಲಿ ಮೂರು ಪದ ನಾಲ್ಕು ಹಾಕಿದ್ದಾರೆ. ಅಂದರೆ ನೂರು ನೂರು ಚೇಂಜ್ ಆಗ್ತಾ ಹೋಗಿರುವಂಥದ್ದು. ಐದು ಹಾಕಿರುವಂಥದ್ದು, ಐದಾದಮೇಲೆ ನಾವು ಆರನ್ನು ಹಾಕಿರುವಂಥದ್ದು, ಆರಾದಮೇಲೆ ನಾವು ಏಳನ್ನು ಹಾಕಿರುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಲ್ಲೇನು ಮಾಡಿದ್ದಾರೆ, ಹದಿನೈದು, ಮೂವತ್ತೈದು, ಐವತ್ತೈದು, ಎಪ್ಪತ್ತೈದು, ತೊಂಬತ್ತೈದು. ಅಂದರೆ ಇಲ್ಲಿ ಇಪ್ಪತ್ತಿಪ್ಪತ್ತನ್ನು ಕೂಡಿರುವಂಥದ್ದು. ಹದಿನೈದಕ್ಕೆ ಇಪ್ಪತ್ತು ಕೊಟ್ಟರೆ ಮೂವತ್ತೈದು, ಮೂವತ್ತೈದಕ್ಕೆ ಇಪ್ಪತ್ತು ಕೊಟ್ಟರೆ ಐವತ್ತೈದು, ಐವತ್ತೈದಕ್ಕೆ ಇಪ್ಪತ್ತು ಕೊಟ್ಟರೆ ಎಪ್ಪತ್ತೈದು, ಎಪ್ಪತ್ತೈದಕ್ಕೆ ಇಪ್ಪತ್ತು ಕೊಟ್ಟರೆ ತೊಂಬತ್ತೈದು. ನೆಕ್ಸ್ಟ್ ಇದೇ ರೀತಿ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಎಪ್ಪತ್ತೆಂಟು, ಅರವತ್ತೆಂಟು, ಐವತ್ತೆಂಟು, ನಲವತ್ತೆಂಟು. ಏನಾಗಿದೆ ಇಲ್ಲಿ ಹತ್ತನ್ನು ಮೈನಸ್ ಮಾಡ್ಕೊಂತ ಹೋಗಿದ್ದಾರೆ, ಹತ್ತು ಸಾವಿರವನ್ನು ಕಳ್ಕೊಂತ ಹೋಗಿದ್ದಾರೆ, ಹತ್ತು ಸಾವಿರವನ್ನು ಕಳ್ಕೊಂತ ಕಳ್ಕೊಂತ ಹೋಗಿರುವಂಥದ್ದು. ನೆಕ್ಸ್ಟು ಮೂವತ್ತು ಸಾವಿರದ ನಾನ್ನೂರ ಐವತ್ತ್ಮೂರು, ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತ್ಮೂರು, ಮೂವತ್ತಾರು ಸಾವಿರದ ನಾನ್ನೂರ ಐವತ್ತ್ಮೂರು. ಇಲ್ಲಿ ಮೂರು ಮೂರು ಸಾವಿರವನ್ನು ಮೂರು ಮೂರು ಸಾವಿರವನ್ನು ಕೂಡಿಕೊಂಡು ಹೋಗಿರುವಂಥದ್ದು. ಈ ಸಂಖ್ಯೆಗೆ ಮೂರು ಸಾವಿರ ಕೊಡಬೇಕು, ಈ ಸಂಖ್ಯೆಗೆ ಮೂರು ಸಾವಿರ ಕೊಡಬೇಕು, ಈ ರೀತಿ ಕೂಡಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಐವತ್ತೆಂಟು ಸಾವಿರದ ಆರುನೂರು, ಅರವತ್ತೆಂಟು ಸಾವಿರದ ಆರುನೂರು, ಆರು ಸಾವಿರದ ಆರುನೂರು, ಎಪ್ಪತ್ತು ಸಾವಿರದ ಆರುನೂರು, ಎಪ್ಪತ್ನಾಲ್ಕು ಸಾವಿರದ ಆರುನೂರು. ಇಲ್ಲಿ ಏನು ಮಾಡಿದ್ದಾರೆ, ಅರವತ್ತೆರಡು ಸಾವಿರ ಜಾಸ್ತಿ ಆಗ್ತಾ ಹೋಗಿದೆ.
ಇಲ್ಲಿ ನಾಲ್ಕು ನಾಲ್ಕು ಸಾವಿರವನ್ನು ಕೂಡಿಕೆಂತ ಇರುವಂಥದ್ದು, ಪ್ರತಿ ಅಂಕಿ ನಾಲ್ಕು ಸಾವಿರವನ್ನು ಕೂಡಿಕೆಂತ ಇರುವಂಥದ್ದು. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೀರಿ. ಏರಿಕೆ ಕ್ರಮ ಅಂತಂದರೆ ಗೊತ್ತಿದೆ ನೀವು, ಆರೋಹಣ ಕ್ರಮ. ಫಸ್ಟು ಚಿಕ್ಕ ಸಂಖ್ಯೆಯನ್ನು ಹಾಕಬೇಕು, ಆಮೇಲೆ ನಂತರ ಅದಕ್ಕಿಂತ ದೊಡ್ಡ ಸಂಖ್ಯೆ, ಅದಕ್ಕಿಂತ ದೊಡ್ಡ ಸಂಖ್ಯೆ, ಇನ್ನೂ ದೊಡ್ಡ ಸಂಖ್ಯೆ. ಈ ರೀತಿ ನಾವು ಏರಿಕೆ ಕ್ರಮದಲ್ಲಿ ಅವುಗಳಿಗೆ ಉತ್ತರವನ್ನು ನಿಮ್ಮ ಕೊಟ್ಟಿರುವಂಥ ಪಠ್ಯಪುಸ್ತಕದ ಅಭ್ಯಾಸಗಳಿಗೆ ಉತ್ತರವನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ ಇಳಿಕೆ ಕ್ರಮ. ಇಳಿಕೆ ಕ್ರಮ ಅಂದರೆ ಗೊತ್ತಿದೆ ನಿಮಗೆ, ಮೊದಲು ನಾವು ಚಿಕ್ಕ ಸಂಖ್ಯೆಯ ಬದಲು ದೊಡ್ಡ ಸಂಖ್ಯೆಯನ್ನು ಹಾಕಬೇಕು. ನೋಡಿರಿ, ದೊಡ್ಡ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಹಾಕಿ ಅಂದರೆ ಅದು ಇಳಿಕೆ ಕ್ರಮ. ಇವುಗಳನ್ನು ನೀವು ಉತ್ತರವನ್ನು ನೋಡ್ಬೋದು. ಇವೆಲ್ಲ ಅವಕ್ಕೆ ಉತ್ತರಗಳು, ಅವಕ್ಕೆ ಇವು ಉತ್ತರಗಳು. ನೆಕ್ಸ್ಟ್ ಬಂದರೆ ಇವುಗಳ ಜಾಗದಲ್ಲಿ ಇದು ಸಮ, ಇದು ಇದಕ್ಕಿನ ಇದು ದೊಡ್ಡದು, ಇದು ಚಿಕ್ಕದು, ಇದು ದೊಡ್ಡದು, ಇದು ಚಿಕ್ಕದು, ಇದು ದೊಡ್ಡದು, ಇದು ಚಿಕ್ಕದು, ಇದು ದೊಡ್ಡದು, ಇದು ಚಿಕ್ಕದು. ಇಲ್ಲಿಗೆ ನಿಮಗೆ ಮೊದಲನೇ ಪಾಠದ ಎಲ್ಲ ಅಭ್ಯಾಸ ಕ್ವಶನ್ಗಳಿಗೆ ಉತ್ತರವನ್ನು ಸಿಕ್ಕಿದೆ ಅಂತ ಹೇಳ್ತಾ thank you for watching video.